ಕಾರ್ಮಿಕ ಇಲಾಖೆಯಿಂದ ಸರ್ಕಾರ ಸೌಲಭ್ಯ ಸದ್ಬಳಕೆ ಮಾಡಿಕೊಳ್ಳಿ: ಅಶ್ವಥ ಟಿ ಮರಿಗೌಡ. ಕಾರ್ಮಿಕರ ಭದ್ರತೆಗಾಗಿ ಶ್ರಮಿಸುತ್ತಿರುವ ನೆರವು ಸಂಸ್ಥೆ. ಬಹುತೇಕ ಕಾರ್ಮಿಕರು ಸರ್ಕಾರ ಸೌಲಭ್ಯದಿಂದ ವಂಚಿತರಾಗಿದ್ದು, ಸರ್ಕಾರದಿಂದ ಸಿಗುವ ಎಲ್ಲ ಸೌಲಭ್ಯಗಳನ್ನು ಕಾರ್ಮಿಕರು ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ನೆರವು ಕಟ್ಟಡ ಮತ್ತು ಸಂಘಟಿತ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷ ಅಶ್ವಥ ಟಿ ಮರಿಗೌಡ ಹೇಳಿದರು. ರಾಯಚೂರು ಜಿಲ್ಲೆಯ ಸೋಕೋ ಬ್ಯಾಂಕ್ ಎದುರುಗಡೆ ಎಲ್ವಿಡಿ ಕಾಲೇಜ್ ರಸ್ತೆ ವಾಸವಿ ನಗರದಲ್ಲಿ ನೆರವು ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘಟನೆ ನೂತನ ಕಚೇರಿ ಉದ್ಘಾಟನೆ ಮಾಡಿದರು. ಅವರು ಸೌಲಭ್ಯದಿಂದ ವಂಚಿತ ಕಾರ್ಮಿಕರನ್ನ ಗುರುತಿಸುವ ಕೆಲಸ ಸಂಘಟನೆ ಮಾಡುತ್ತದೆ. ಕಾರ್ಮಿಕರು ಸಂಘಟನೆ ಕೈಜೊತೆಗೆ ಕೈ ಜೋಡಿಸುವ ಮೂಲಕ ಕಾರ್ಮಿಕರ ಕಾರ್ಡ್ನಿಂದ ದೊರೆಯುವ ಮದುವೆ ಸಹಾಯಧನ, ಹೆರಿಗೆ ಸಹಾಯಧನ, ಶಿಷ್ಯವೇತನ, ಅಪಘಾತ ಪರಿಹಾರ ಸಹಾಯಧನ, ಶಸ್ತ್ರಚಿಕಿತ್ಸೆ, ವೈದ್ಯಕೀಯ ಸಹಾಯ, ಆರೋಗ್ಯ ಸೌಲಭ್ಯ, ಪಿಂಚಣಿ ಭಾಗ್ಯ ಇತ್ಯಾದಿ ಸೌಲಭ್ಯಗಳನ್ನು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಕಟ್ಟಡ ಕಾರ್ಮಿಕರಿಗೆ ಕಿಟ್ ವಿತರಣೆಯಲ್ಲಿ ಭ್ರಷ್ಟಾಚಾರ ಆಗುತ್ತಿದ್ರು ಇದನ್ನ ನಿಲ್ಲಿಸುವಂತೆ ಕಾರ್ಮಿಕರ ಸಚಿವರಿಗೆ ಎಚ್ಚರಿಸಿದರು. ತಾಲೂಕು ಅಧ್ಯಕ್ಷರಾಗಿ ತಿಮ್ಮಪ್ಪ, ಉಪಾಧ್ಯಕ್ಷರು ಈರಣ್ಣ, ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಸುನೀಲ್ ಕುಮಾರ್ ಅವರನ್ನ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಂಘಟನೆ ರಾಜ್ಯ ಸಂಚಾಲಕರು ಪ್ರದೀಪ ಕೆಆರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಾನಂದ ಬಿಡ್ಕಿ, ವೆಂಕಟೇಶ ಈರಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, NKS TV4 news, Raichur.
Budget ಇರುತ್ತೆ. ಆ ಬಜೆಟ್ ನಲ್ಲಿ ಕಾರ್ಮಿಕರಿಗೆ 1% ಹಣವನ್ನ, ಸೆಸ್ ಹಣವನ್ನ ನಮಗೋಸ್ಕರ ಕಟ್ಟಬೇಕು ಅವರು. ಯಾಕೆಂದ್ರೆ ಈ ಕಟ್ಟಡದಲ್ಲಿ ಇವತ್ತು ಶ್ರಮಿಕರು ದುಡಿತಾ ಇದ್ದಾರೆ. ಅವ್ರಿಗೆ ಏನಾದ್ರೂ ನಾಳೆ ದಿನ ಹೆಚ್ಚು ಕಮ್ಮಿ ಆದ್ರೆ ಈ ಹಣದಲ್ಲಿ ಅವ್ರಿಗೆ ನೀವು ಸವಲತ್ತುಗಳನ್ನ ಕೊಡಿ, ಸೌಲಭ್ಯಗಳನ್ನ ಕೊಡಿ, ಅವರಿಗೆ ವೈದ್ಯಕೀಯ ವ್ಯವಸ್ಥೆಯನ್ನ ಕಲ್ಪಿಸಿ ಅಂತೇಳಿ ಕಟ್ಟಡ ನಿರ್ಮಾಣದಲ್ಲಿ ಹಾಕ್ತಕ್ಕಂತಹ ಅಂದಾಜು ವೆಚ್ಚದಲ್ಲೇ 1% ರೂಪಾಯಿನ ನಮಗೋಸ್ಕರ ಅವ್ರು ಕೊಡ್ತಾರೆ. ಹಾಗಾಗಿ ನಮ್ಮ ಬೆವರಿನ ಹನಿಯದು, ನಮ್ಮ ಹಕ್ಕು, ನಮ್ಮ ತೆರಿಗೆ, ಕಾರ್ಮಿಕರ ತೆರಿಗೆ, ಕಾರ್ಮಿಕರ ಹಕ್ಕು. ಯಾವತ್ತು ನೀವು ಇದನ್ನೆಲ್ಲ ಪ್ರಶ್ನೆ ಮಾಡ್ತೀರಾ, ಧೈರ್ಯವಾಗಿ ಕೇಳ್ತೀರಾ, ಅವತ್ತು ಮಾತ್ರ ಸಾಧ್ಯ ನಾವು ಈ ಒಂದು ಸವಲತ್ತು ಸೌಲಭ್ಯಗಳನ್ನ ಪಡೆಯೋದಿಕ್ಕೆ ಅಂತ ಹೇಳ್ತಾ, ನಾವು ಕಾರ್ಮಿಕ ಪರವಾಗಿ ಸದಾ ಇರ್ತೀವಿ. ನಿಮ್ಗೆ ಏನೇ ಸಮಸ್ಯೆ ತೊಂದರೆಗಳಿದ್ರೆ ಸದಾ ನಿಮ್ಮ ಪರವಾಗಿ ಈ ನೆರವು ಸಂಸ್ಥೆ ಇರ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಕಾರ್ಮಿಕ. ನೆರವು ಸಂಸ್ಥೆಯಲ್ಲಿ ಕಾರ್ಮಿಕರ ಪರವಾಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇರ್ತಕ್ಕಂತಹ ನನ್ನ ಎಲ್ಲ ನೆರವು ತಂಡದ ಪದಾಧಿಕಾರಿಗಳಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮಿತ್ರರಿಗಾಗ್ಲೇ ಎಲ್ಲರೂ ಅಲ್ಪ ಸ್ವಲ್ಪ ವಿಚಾರಗಳನ್ನ ನಿಮ್ಮ ಮುಂದೆ ಹೇಳ್ಕೊಂಡಿದ್ದಾರೆ, ಸ್ವಲ್ಪ ವಿಷಯಗಳನ್ನ ತಿಳಿಸಿದ್ದಾರೆ. ಏನಿವತ್ತು ನಾವು ನಮ್ಮ ಸ್ನೇಹಿತರು ಹೇಳಿದ್ರು ಒಬ್ರು, ರಾಯಚೂರು ಜಿಲ್ಲೆಗೆ ಅಂದ್ರೆ ರಾಯಚೂರು ಜಿಲ್ಲೆ ಮೇಲೆ ಸುಮಾರು ಬಾರಿ ಹೋಗಿದ್ದೀನಿ, ಆದ್ರೆ ರಾಯಚೂರು ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಒಂದು ಕಚೇರಿಯನ್ನ ಉದ್ಘಾಟನೆ ಮಾಡ್ತಾ ಇರೋದು ತುಂಬಾ ನನಗೆ ಇವತ್ತು ಸಂತೋಷ ಆಗ್ತಾ ಇದೆ.
ನಮ್ಗೆ ಉತ್ತರ ಭಾಗದಲ್ಲಿ ಅಂದ್ರೆ ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಹುತೇಕವಾಗಿ ಅಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಟ್ಟಡ ಕಾರ್ಮಿಕರಿದ್ದಾರೆ. ನಾವಿವತ್ತು ಒಂದು ನೆರವು ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘ ಏನಾದ್ರೂ ಇವತ್ತು ಪ್ರಚಲಿತವಾಗಿದೆ ಮತ್ತು ಹೆಸರುವಾಸಿಯಾಗಿದೆ, ಅದು ಸುಮಾರು ಜಿಲ್ಲೆಗಳಲ್ಲಿ ಇವತ್ತು ಗುರುತಿಸ್ತಾ ಇದೆ ಅಂದ್ರೆ ಅದಕ್ಕೆ ನನ್ನ ಉತ್ತರ ಕರ್ನಾಟಕದ ಕಾರ್ಮಿಕರ ದೇವರುಗಳೇ ಕಾರಣ. ಪ್ರಥಮವಾಗಿ ಬೆಂಗಳೂರಿನಲ್ಲಿ ನಾವು ಪ್ಲಂಬರ್ ಕೆಲಸವನ್ನ ಮಾಡ್ಕೊಂಡಿರ್ತೀನಿ. ಈಗಾಗಲೇ ಹಲವು ನನ್ನ ನೆರವು ತಂಡದ ಪದಾಧಿಕಾರಿಗಳು ಹೇಳಿದಂತೆ ಅದೇ ರೀತಿ ನಾನು ಒಂದು ಪ್ಲಂಬರ್ ಕಾರ್ಯವನ್ನ ನಿರ್ವಹಿಸಬೇಕಾದ್ರೆ 2016ರಲ್ಲಿ ಒಂದು ಪತ್ರಿಕೆಯಲ್ಲಿ ನನಗೆ ಈ ವಿಚಾರವನ್ನ ಓದ್ತೀನಿ ನಾನು. ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ ಆದಂತಹ ಒಂದು ಕಲ್ಯಾಣ ಮಂಡಳಿ ಇದೆ, ಅವ್ರಿಗೆ ಆದಂತಹ ಸುಮಾರು ಸವಲತ್ತು ಸೌಲಭ್ಯಗಳಿದೆ, ಇಷ್ಟೊಂದು ಸವಲತ್ತುಗಳಿದೆಯಾ ಅನ್ನೋದು ನನಗೆ ಅವತ್ತು ಅರಿವಾಗುತ್ತೆ ಒಂದು ಪತ್ರಿಕೆಯನ್ನ ನೋಡಿದ ಮೇಲೆ. ಅವತ್ತು ನಾನು ನಿರ್ಧಾರವನ್ನು ಮಾಡ್ತೀನಿ, ನಾನು ಕೂಡ ಒಂದು ಅಲ್ಪ ಸ್ವಲ್ಪ ವಿದ್ಯಾವಂತನಾಗಿ ನನಗೆ ಇದ್ರ ಬಗ್ಗೆ ಅರಿವಿಲ್ಲ, ಇನ್ನು ನಮ್ಮ ಕಾರ್ಮಿಕರ ವರ್ಗದಲ್ಲಿ, ಕಟ್ಟಡ ಕಾರ್ಮಿಕರ ವರ್ಗದಲ್ಲಿ ಹೆಚ್ಚಿನದಾಗಿ ಅವಿದ್ಯಾವಂತರಾಗಿರೋದ್ರಿಂದ ಇವರು ಕೂಡ ವಿಷಯಗಳು ಗೊತ್ತಿರಲ್ಲ, ನಂತರ ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಅರಿವಿಲ್ಲ ಅಂತೇಳಿ ಕರ್ನಾಟಕದ ರಾಜ್ಯದಾದ್ಯಂತ ಪ್ರತಿಯೊಂದು ಜಿಲ್ಲೆ, ತಾಲೂಕು, ಗ್ರಾಮಗಳಲ್ಲಿ ಪ್ರತಿಯೊಬ್ಬ ಕಾರ್ಮಿಕನು ಕೂಡ ಈ ಸವಲತ್ತನ್ನು ಪಡಿಬೇಕು ಅಂತೇಳಿ ಅವತ್ತು ನಾನು ನಿರ್ಧಾರವನ್ನ ಮಾಡಿ ನೆರವು ಸಂಸ್ಥೆಯನ್ನ ಕಟ್ತೀವಿ. ಹಾಗಾಗಿ ಇವತ್ತು ಈಗಾಗಲೇ 25ಕ್ಕೂ ಹೆಚ್ಚು ಶಾಖೆಗಳು ನೆರವು ಸಂಸ್ಥೆಯಲ್ಲಿ ಶಾಖೆಗಳನ್ನ ತೆರೆದು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಅದೇ ನಿಟ್ಟಿನಲ್ಲಿ ನಮ್ಮ ನೆರವು ಸಂಸ್ಥೆಯನ್ನ, ಆ ಒಂದು ಸಿದ್ಧಾಂತವನ್ನ, ನಾವು ಮಾಡ್ತಾ ಇರ್ತಕ್ಕಂತಹ ಕಾರ್ಯವೈಖರಿಗಳನ್ನ ಮೆಚ್ಚಿ ಶಿವ ಅವರು ಹೇಳಿದ್ರು, ನಾನು MBA student ಅಂತೇಳಿ, ಮತ್ತೆ ಅವರು ಜರ್ನಲಿಸಂ ಕೂಡ ಮಾಡಿದ್ದಾರೆ, ಮಾಧ್ಯಮ ಮಿತ್ರರು ಕೂಡ. ಅಂತಹ ವ್ಯಕ್ತಿ ಅಣ್ಣ ನನಗೆ ಜರ್ನಲಿಸಂ ಮಾಧ್ಯಮ ಎರಡನೇ ವಿಚಾರ, ನನಗೆ ಪ್ರಥಮವಾಗಿ ನನ್ನ ಕಾರ್ಮಿಕರವಾಗಿ, ನಾನು ಒಬ್ಬ ಕಾರ್ಮಿಕ ಮಗನಾಗಿ ಕಾರ್ಮಿಕರಿಗೆ ಈ ಸವಲತ್ತುಗಳನ್ನ ತಲುಪಿಸಬೇಕು, ನಿಮ್ಮ ನೆರವು ಸಂಸ್ಥೆ ಮುಖಾಂತರ ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದಾಗ ಅವ್ರಿಗೆ ನಾವು ಅವಕಾಶವನ್ನ ಮಾಡಿಕೊಟ್ವಿ. ಅದೇ ರೀತಿ ಇವತ್ತಿನ ವಿಚಾರಕ್ಕೆ ಬಂದಾಗ ನಮ್ಮ ಈ ಒಂದು ರಾಯಚೂರು ತಾಲೂಕು ಶಾಖೆಯಲ್ಲಿ ಒಬ್ರು ವಕೀಲರು ಕೂಡ ಇದ್ದಾರೆ ಅಂತ ನಾನು ಭಾವಿಸ್ತೀನಿ. ಇದೀರಲ್ವಾ ಸುನಿಲ್? ಅಂದ್ರೆ ನಮ್ಗೆ ತಿಳುವಳಿಕೆ ಇರ್ತಕ್ಕಂಥ ಇಂಥವರೆಲ್ಲ ಮೆಚ್ಚಿ ಈ ಒಂದು ಸಂಸ್ಥೆಗೆ ಸೇರ್ಪಡೆ ಆಗ್ತಾ ಇದ್ದಾರೆ ಮತ್ತೆ ಈ ಸಂಸ್ಥೆಯಲ್ಲಿ ಕಾರ್ಯವನ್ನು ನಿರ್ವಹಿಸೋದಕ್ಕೆ ಆಸೆ ಪಡ್ತಾ ಇದ್ದಾರೆ. ಅಂದ್ರೆ ನಮ್ಮ ಸಂಸ್ಥೆ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಐತೆ, ಆ ನಿಟ್ಟಿನಲ್ಲಿ ಗುರುತಿಸ್ತಾ ಇದೆ. ಹಾಗಾಗಿ ಎಲ್ಲಾ ಕಾರ್ಮಿಕರಲ್ಲೂ ಒಂದು ಮನವಿ ಏನಪ್ಪಾ ಅಂದ್ರೆ, ದಯವಿಟ್ಟು ಸಂಘ ಸಂಸ್ಥೆಗಳಿಗೆ ನೀವು ಬೆನ್ನೆಲುಬಾಗಿ ನಿಲ್ಬೇಕು. ಏನಿವತ್ತು ನೀವೊಂದು ಸೈಬರ್ಗಳಲ್ಲಿ, ಆನ್ಲೈನ್ ಸೆಂಟರ್ಗಳಲ್ಲಿ ಹೋಗಿ ಅರ್ಜಿ ಹಾಕ್ಸಿದ್ರೆ ನಿಮ್ಗೆ ಅರ್ಜಿ ಹಾಕೊಡ್ತಾರೆ ಹೊರತು ಅದ್ರ ಸ್ಟೇಟಸ್ ಏನು ಅಂದ್ರೆ ಯಾವ ಹಂತದಲ್ಲಿದೆ ಅರ್ಜಿ, ಅದನ್ನ ಯಾಕೆ ತಿರಸ್ಕಾರ ಮಾಡಿದ್ರು, ಏನಕ್ಕೆ ರಿಜೆಕ್ಟ್ ಆಯ್ತು, ಆ ರಿಜೆಕ್ಟ್ ಆದ್ಮೇಲೆ ಮುಂದಿನ ಹಂತ ಏನು, ನಾವು ಅದನ್ನ ಯಾರ ಹತ್ರ ಕೇಳಬೇಕು ಅನ್ನೋದು ನಿಮ್ಗೆ ಅರಿವಿರಲ್ಲ. ಕೆಲವು ಆನ್ಲೈನ್, ಎಲ್ರಿಗೂ ಹೇಳಕ್ ಇಷ್ಟಪಡಲ್ಲ ನಾನು, ಕೆಲವು ಆನ್ಲೈನು ಸೈಬರ್ಗಳು ಅರ್ಜಿ ಹಾಕೋದಷ್ಟೇ ನಮ್ ಕೆಲಸ, ಅಲ್ಲಿಗೆ ನಮ್ದು ಮುಕ್ತಾಯ ಆಯ್ತು, ನೀವು ಹೋಗಿ ಕಾರ್ಮಿಕ ಇಲಾಖೆ ಕೇಳ್ಕೊಳ್ಳಿ ಅಂತೇಳಿ ಕೈ ಬಿಡುವಂತ ಕೆಲಸವನ್ನ ಮಾಡ್ತಾರೆ. ಅದಕ್ಕೆ ಇದನ್ನೆಲ್ಲ ಗಮನಿಸಿದಂತಹ ನಾನು ಸಂಘ ಸಂಸ್ಥೆ ಮುಖಾಂತರ ನಾವು ಕಾರ್ಮಿಕರಿಗೆ ಸವಲತ್ತು ಸೌಲಭ್ಯಗಳನ್ನು ಕೊಡಬೇಕು. ಯಾವುದೇ ಕಾರಣದಿಂದ ಯಾವುದೇ ಮೂಲೆಯಲ್ಲಿ ಒಬ್ಬನೇ ಒಬ್ಬ ಕಾರ್ಮಿಕರು ಕೂಡ ವಂಚಿತರಾಗಬಾರ್ದು ಈ ಸೌಲಭ್ಯ. ದಯವಿಟ್ಟು ಇವತ್ತು ಏನಾದ್ರೂ ಒಂದು ಒಬ್ಬ ರೈತನಿಗಾಗ್ಲಿ, ಕಾರ್ಮಿಕರಿಗಾಗ್ಲಿ, ಯಾವುದೇ ನೊಂದ ವ್ಯಕ್ತಿಗಳಿಗಾಗ್ಲಿ ಇವತ್ತು ಪರಿಹಾರ ಸಿಗ್ತಾ ಇದೆ ಅಥವಾ ನ್ಯಾಯ ಸಿಗ್ತಾ. ಹಾಗಾಗಿ ದಯವಿಟ್ಟು ಎಲ್ಲಾ ಕಾರ್ಮಿಕರಲ್ಲಿ ಮನವಿ ಏನಪ್ಪಾ ಅಂದ್ರೆ, ನೀವು ಸಂಘದ ಮುಖಾಂತರ, ನಮ್ಮ ಸಂಸ್ಥೆಯ ಮುಖಾಂತರ ನಿಮ್ಮ ಸಮಸ್ಯೆಗಳೇನೇ ಇದ್ರು ಕೂಡ ಬಗೆಹರಿಸ್ಕೊಳ್ಳಿ. ನಿಮ್ ಸಮಸ್ಯೆ ಏನಿದೆ ಅದನ್ನ ನಮ್ಮ ಇಲ್ಲಿರ್ತಕ್ಕಂಥ ರಾಯಚೂರು ಶಾಖೆಯ ಅಧ್ಯಕ್ಷರು ಏನು ಸ್ಪಂದಿಸದೆ ಇದ್ದಲ್ಲಿ, ಅರ್ಥ ಆಯ್ತಲ್ವಾ, ನಿಮ್ಗೆ ಸ್ಪಂದಿಸ್ಲಿಲ್ಲ ಅಂದ್ರೆ.
ಸರ್, ಇವತ್ತು ಯಾವ ಕಾರ್ಯಕ್ರಮ ನಡೆದಿತ್ತು ಸರ್?
ಸರ್, ಇವತ್ತು ನಾವು ರಾಯಚೂರು ಜಿಲ್ಲೆಯಲ್ಲಿ ರಾಯಚೂರು ತಾಲೂಕು ಶಾಖೆಯನ್ನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾವು ಇವತ್ತು ಭಾಗವಹಿಸಿದ್ದೀವಿ. ಈ ಒಂದು ನೆರವು ಸಂಸ್ಥೆಯ ಉದ್ದೇಶ ಏನಂದ್ರೆ, ಕರ್ನಾಟಕ ರಾಜ್ಯದಾದ್ಯಂತ ಕಟ್ಟ ಕಡೆಯ ಕಾರ್ಮಿಕನು ಕೂಡ ಸವಲತ್ತನ್ನು ಪಡಿಬೇಕು, ಯಾವುದೇ ಸೌಲಭ್ಯದಿಂದ ವಂಚಿತ ಆಗಬಾರ್ದು ಅನ್ನೋದು ಒಂದು ನೆರವು ಸಂಸ್ಥೆಯ ಉದ್ದೇಶ ಆಗಿದೆ.
ಸರ್, ಈ ಸಂಘಟನೆಯಿಂದ ಕಾರ್ಮಿಕರಿಗೆ ಯಾವ ತರ ಸೌಲಭ್ಯಗಳು ಸಿಗುತ್ತೆ ಸರ್?
ಏನೋ ಇವತ್ತು ನೆರವು ಸಂಸ್ಥೆಯಿಂದ ಕರ್ನಾಟಕದ ರಾಜ್ಯದಾದ್ಯಂತ ಪ್ರತಿಯೊಬ್ಬ ಕಾರ್ಮಿಕರಿಗೂ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ನೋಂದಾಯಿತರಾದಂತಹ ಕಾರ್ಮಿಕರಿಗೆ ಮದುವೆ ಸಹಾಯಧನ, ಶೈಕ್ಷಣಿಕ ಸಹಾಯಧನ. ಏನಿವತ್ತು ನೆರವು ಸಂಸ್ಥೆಯ ಉದ್ದೇಶ ಏನಾಗಿದೆ ಅಂದ್ರೆ, ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ನೋಂದಾಯಿತರಾದಂತಹ ಪ್ರತಿಯೊಬ್ಬ ಫಲಾನುಭವಿಗೂ ಮಂಡಳಿಯಲ್ಲಿ ಸಿಗುವಂತಹ ಸವಲತ್ತು ಸೌಲಭ್ಯಗಳು ಸಿಗಬೇಕು. ಈ ಮಂಡಳಿಯಲ್ಲಿ ನೋಂದಾಯಿತ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನ ಹಾಗೂ ಕಾರ್ಮಿಕರ ಮಹಿಳಾ ಫಲಾನುಭವಿಗಳಿಗೆ ಹೆರಿಗೆ ಸಹಾಯಧನ ಪ್ರತಿಯೊಬ್ಬ ಕಾರ್ಮಿಕ ವೈದ್ಯಕೀಯ ಸಹಾಯಧನ, ಕುಟುಂಬ ಅವಲಂಬಿತರಿಗೂ ಕೂಡ ವೈದ್ಯಕೀಯ ಸಹಾಯಧನ ಇದೆ. ಈ ರೀತಿ ಅನೇಕ ಸವಲತ್ತು ಸೌಲಭ್ಯಗಳು ಮಂಡಳಿಯಲ್ಲಿ ಸಿಗ್ತಾ ಇದೆ. ಈ ಒಂದು ಪ್ರತಿಯೊಂದು ಸವಲತ್ತು ಕೂಡ ಎಲ್ಲ ಕಾರ್ಮಿಕರಿಗೂ ಸಿಗ್ಬೇಕು ಅನ್ನೋದೇ ಈ ನೆರವು ಸಂಸ್ಥೆಯ ಉದ್ದೇಶ. ಈ ನಿಟ್ಟಿನಲ್ಲಿ ಪ್ರತಿಯೊಂದು ರಾಜ್ಯ ಏನು ರಾಜ್ಯದ ಅತ್ಯಂತಹ ಪ್ರತಿಯೊಂದು ಜಿಲ್ಲೆ ತಾಲೂಕಿನಲ್ಲಿ ಗ್ರಾಮದ ವ್ಯಾಪ್ತಿವರೆಗೂ ಈ ನೆರವು ಸಂಸ್ಥೆ ತಲುಪುವ ಮೂಲಕ ಕಟ್ಟ ಕಡೆಯ ಕಾರ್ಮಿಕನಿಗೂ ಸೌಲಭ್ಯಗಳು ಸಿಗ್ಬೇಕು, ವಂಚಿತರಾಗ್ಬೋದು ಅನ್ನೋ ಉದ್ದೇಶದಲ್ಲಿ ನಾವು ಈ ಸಂಸ್ಥೆಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೀವಿ, ಎಲ್ಲ ನೆರವು ತಂಡದ ಸಮೇತರಾಗಿ. ಹಾಗಾಗಿ ಪ್ರತಿಯೊಬ್ಬರು ಕಾರ್ಮಿಕರು ಈ ಸಂಸ್ಥೆಯನ್ನ ಕಾರ್ಯವೈಖರಿಯನ್ನ ಸದುಪಯೋಗ ಪಡಿಸ್ಕೋಬೇಕು. ಮಂಡಳಿಯಲ್ಲಿ ಸಿಗ್ತಕ್ಕಂತಹ ಸೌಲಭ್ಯಗಳನ್ನ, ಸರ್ಕಾರದಿಂದ ಆಗ್ತಾ ಇರ್ತಕ್ಕಂಥ ಯೋಜನೆಗಳನ್ನ ಉಪಯೋಗಿಸ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.
ಸರ್, ಇತ್ತೀಚಿನ ದಿನಗಳಲ್ಲಿ ಕಾರ್ಮಿಕ ಇಲಾಖೆಯಲ್ಲಿ ಆಗಿರುವಂತಹ ಅವ್ಯವಹಾರದ ಬಗ್ಗೆ ತಮ್ಮ ಅನಿಸಿಕೆ ಸರ್?
ನಾವು ಈಗಾಗಲೇ ಸುಮಾರು ದಿನಗಳಿಂದ ಧ್ವನಿಯನ್ನ ಎತ್ತುತ್ತಾ ಬರ್ತಾ ಇದ್ದೀವಿ. ಏನು ಇವತ್ತಿನ ದಿನಗಳಲ್ಲಿ ಈಗಿರ್ತಕ್ಕಂತಹ ಸರ್ಕಾರ ಆಗ್ಬೋದು, ಕಾರ್ಮಿಕ ಇಲಾಖೆಯ ಸಚಿವರಾಗ್ಬೋದು, ಕಾರ್ಮಿಕರ ಪರವಾಗಿ ಯಾವುದೋ ಕಿಂಚಿತ್ತು ಕೆಲಸಗಳನ್ನ ಮಾಡ್ತಾ ಇಲ್ಲ. ಹಾಗಾಗಿ ಈಗೇನು ಮೂಲ ಸೌಲಭ್ಯಗಳನ್ನ ಬಿಟ್ಟು ಅವರು ಹಗರಣವನ್ನ ಮಾಡ್ತಕ್ಕಂತಹ ಯೋಜನೆಗಳನ್ನ ಹೊರಗಡೆ ತರ್ತಾ ಇದ್ದಾರೆ. ಈಗಾಗಲೇ ಎಲ್ಲಾ ಮಾಧ್ಯಮಗಳಲ್ಲೂ ಕೂಡ ಪ್ರಸಾರ ಆಗಿದೆ, ಪತ್ರಿಕೆಗಳಲ್ಲಿ ಪ್ರಕಟಣೆ ಆಗಿದೆ. ಚಿತ್ರದುರ್ಗದಲ್ಲಿ ಒಂದು ಪತ್ರಿಕೆಯಲ್ಲಿ ಪ್ರಕಟಣೆ ಆಗ್ತಾ ಇದೆ. ಕಾರ್ಮಿಕರಿಗೆ ಯಾವುದೇ ಒಂದು ಪರೀಕ್ಷೆ ಮಾಡದೆ ಅವ್ರಿಗೆ ನಾವು ಪರೀಕ್ಷೆಯನ್ನ ಮಾಡಿದೀವಿ ಅನ್ನೋ ಒಂದು ನಿಟ್ಟಲ್ಲಿ ಕೋಟ್ಯಾಂತರ ಒಂದು ಹಣವನ್ನ ಹಗರಣ ಮಾಡಿರೋದು ಈಗಾಗಲೇ ಪತ್ರಿಕೆಯಲ್ಲಿ ಪ್ರಕಟಣೆ ಆಗಿರೋ ತಮಗೆಲ್ಲ ತಿಳಿದಿದೆ. ಅದೇ ರೀತಿ ಕಾರ್ಮಿಕ ಇಲಾಖೆಯಲ್ಲಿ ಇದೆ ಹೊಸತೇನಲ್ಲ, ಅವಾಗಲಿಂದನೂ ಹಗರಣಗಳು ನಡೀತಾ ಇದೆ, ಮತ್ತೆ ಅನ್ಯಾಯಗಳು ಆಗ್ತಾ ಇದಾವೆ. ಇದ್ರ ವಿರುದ್ಧವಾಗಿ ನಾವು ಸಂಘ ಸಂಸ್ಥೆಗಳು ಧ್ವನಿ ಎತ್ತುತ್ತಾ ಇದ್ದೀವಿ. ಇತ್ತೀಚೆಗೆ ಬಾಗಲಕೋಟೆಯಲ್ಲಾದಂತಹ ದ್ಯಾಮಪ್ಪ ಎಂಬ ಒಬ್ಬ ಕಾರ್ಮಿಕ ಇಲಾಖಾ ಸಿಬ್ಬಂದಿ, ಅವನೊಬ್ಬ ಅವಿವೇಕಿ, ಕಟ್ಟಡ ಕಾರ್ಮಿಕರ ಬೆವರಿನ ಹನಿಯನ್ನ ತನ್ನ ವೈಯಕ್ತಿಕ ಖಾತೆಗೆ ಹಣವನ್ನ ಕಳಿಸ್ಕೊಳ್ಳೋದ್ರ ಮುಖಾಂತರ 2 ಕೋಟಿಗಿಂತ ಹೆಚ್ಚು ಹಣವನ್ನ ದುರ್ಬಳಕೆ ಮಾಡ್ಕೊಂಡು ಇವತ್ತು ಕಾರ್ಮಿಕರಿಗೆ ಅನ್ಯಾಯ ಎಸಗಿದ್ದಾನೆ. ಇವತ್ತು ಕಾರ್ಮಿಕ ಇಲಾಖೆ ಇದ್ರ ಪರವಾಗಿ ಗಮನ ಹರಿಸಬೇಕು, ಅವನ ಮೇಲೆ ಕ್ರಮ ತಗೋಬೇಕು. ಯಾಕೆಂದ್ರೆ ಈಗಾಗ್ಲೇ ಬೆಂಗಳೂರಲ್ಲೂ ಕೂಡ ಒಬ್ರು ಒಂದು ಸರ್ಕಲ್ ನಲ್ಲಿ ಸಿಬ್ಬಂದಿ, DO ಸಿಬ್ಬಂದಿ ಇದೇ ರೀತಿ ತನ್ನ ಗಂಡನ ಖಾತೆಗೆ ಹಣವನ್ನ ವರ್ಗಾವಣೆ ಮಾಡ್ಕೊಳ್ಳೋದ್ರ ಮುಖಾಂತರ ಸಿಗಾಕಿ ಅವ್ರಿಗೆ ಆಲ್ರೆಡಿ FIR ಹಾಕಿ ಜೈಲು ಶಿಕ್ಷೆಯನ್ನು ಕೂಡ ಅನುಭವಿಸಿದ್ದಾರೆ. ಈ ರೀತಿ ಸುಮಾರು ಏನೋ ಹಿರಿಯವರು ಗಾದೆಯನ್ನು ಹೇಳಿದರೆ ಅದು ಗಾದೆಯಲ್ಲ, ಅನುಭವದ ಮಾತುಗಳು ಅಂತ ಈ ಸಂದರ್ಭದಲ್ಲಿ ನಾನು ನೆನಪಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಬೇಲಿನೇ ಎದ್ದು ಹೊಲ ಮೇಯುವಂತ ಕೆಲಸ ನಿಜವಾಗ್ಲೂ ಅದು ನಡೀತಾ ಇದೆ. ಹಾಗಾಗಿ ಅದು ಈ ಕೂಡಲೇ ನಿಲ್ಬೇಕು. ಈಗಾಗಲೇ ನಾವು ಹೋರಾಟಗಳನ್ನ ಮಾಡ್ತಾ ಬರ್ತಾ ಇದೀವಿ. ಇನ್ನು ನಿಮ್ಮ ಅನ್ಯಾಯ ನಿಲ್ಲಿಸೋವರೆಗೂ, ಹಗರಣ ನಿಲ್ಲಿಸೋವರೆಗೂ ನಮ್ಮ ಹೋರಾಟ ನಿರಂತರ ಇರುತ್ತೆ. ಈಗ ನಾಳೆ ಕೂಡ ನಾವು ಆಗಸ್ಟ್ 5ನೇ ತಾರೀಕು ಸೋಮವಾರ ಫ್ರೀಡಂ ಪಾರ್ಕ್ ನಲ್ಲಿ ಬೃಹತ್ ಮಟ್ಟದ ಒಂದು ಕಾರ್ಮಿಕರ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಈಗೇನು ಕಾರ್ಮಿಕರಿಗೆ ಅನ್ಯಾಯ ಆಗ್ತಾ ಇದೆ, ಏನು ಕಾರ್ಮಿಕರ ನೋಂದಣಿ ಆಗ್ಬೇಕಂದ್ರೆ ಒಂದು ಕಷ್ಟದ ರೀತಿಯಲ್ಲಿ ಮಾನದಂಡಗಳನ್ನ ಏರ್ತಾ ಇದ್ದಾರೆ. ಆ ಮಾನದಂಡಗಳನ್ನ ಹಿಂಪಡಿಬೇಕು, ಸುಲಲಿತವಾಗಿ ಕಾರ್ಮಿಕರು ನೋಂದಣಿ ಆಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾಳೆ ನಾವು ಆಗಸ್ಟ್ 5ನೇ ತಾರೀಕು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಈಗಲೂ ಕೂಡ ತಾವು ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೀವಿ, ಕಾರ್ಮಿಕ ಇಲಾಖೆಗೆ ನುಗ್ತೀವಿ. ಯಾಕೆಂದ್ರೆ ಕಾರ್ಮಿಕರ ಪರವಾಗಿ ಇಲ್ಲದಂತಹ ಕಾರ್ಮಿಕ ಇಲಾಖೆ ನಮಗೆ ಅವಶ್ಯಕತೆ ಇಲ್ಲ. ಅದಕ್ಕೆ ಬೀಗ ಹಾಕುವಂತ ಕೆಲಸವನ್ನ ಮುಂದಿನ ದಿನಗಳಲ್ಲಿ ನಾವು ಮಾಡೇ ಮಾಡ್ತೀವಿ. ಇಲ್ಲ ಅಂದ್ರೆ ಏನು ಕಾರ್ಮಿಕ ಪರವಾಗಿ ಕೆಲಸ ಮಾಡುವಂತಹ ಒಂದು ಎಚ್ಚರಿಕೆಯನ್ನು ನಿಮ್ಗೆ ಕೊಟ್ಟೆ ಕೊಡ್ತೀವಿ ಅಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೀನಿ.
ಸರ್, ಕಾರ್ಮಿಕರಿಗೆ ಮೂಲ ಸೌಲಭ್ಯಗಳೇ ಸಿಗ್ತಾ ಇಲ್ಲ, ಮೂಲಭೂತ ಸೌಕರ್ಯಗಳೇ ಸಿಗ್ತಾ ಇಲ್ಲ. ಆದ್ರೆ ಇವಾಗ ಸದ್ಯಕ್ಕೆ ಕಾರ್ಮಿಕ ಇಲಾಖೆಯಿಂದ ಏನೋ ಕಿಟ್ಗಳು ಬರ್ತಾ ಇದಾವ ಅಂತ ಹೇಳ್ತಾ ಇದ್ದಾರೆ ಸರ್. ಅದರ ನಿಮ್ಮ ರಾಜ್ಯ ಸಂಘಟನೆ ವತಿಯಿಂದ ತಾವು ಏನಂತೀರಾ ಸರ್? ಅದು?
ನಾವು ಏನಿವಾಗ ಇಲಾಖೆಯಿಂದ ಸ್ಕ್ಯಾಮ್ ಅಂಡ್ ಸ್ಕೀಮ್ ಅಂತ ಒಂದು ಯೋಜನೆಗಳನ್ನ ತಂದು ಹಗರಣ ಮಾಡೋದಕ್ಕೆ ಸಲುವಾಗಿ ಮೂಲಭೂತ ಯೋಜನೆಗಳನ್ನು ಬಿಟ್ಟು ಏನು ಕಾರ್ಮಿಕರಿಗೆ ಹೆರಿಗೆ ಸಹಾಯಧನ ಅಥವಾ ಶೈಕ್ಷಣಿಕ ಸಹಾಯಧನವನ್ನು ಕೊಟ್ರೆ ನೇರವಾಗಿ ಕಾರ್ಮಿಕರ ಖಾತೆಗೆ ಹಣ ಬೀಳುತ್ತೆ, ಅದರಿಂದ ನಾವು 1 ರೂಪಾಯಿಯನ್ನು ತಿನ್ನಕ್ಕಾಗಲ್ಲ ಅನ್ನೋ ಒಂದು ನಿಟ್ಟಲ್ಲಿ ಇವತ್ತು ಕಾರ್ಮಿಕ ಸಚಿವರು ಬೇರೆ ರೀತಿಯ ಹಗರಣ ಮಾಡ್ತಕ್ಕಂತಹ ಒಂದಷ್ಟು ಕಿಟ್ಗಳ ವ್ಯವಹಾರಗಳನ್ನ, ಅವ್ಯವಹಾರಗಳನ್ನ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರಬೇಕು, ಲ್ಯಾಪ್ಟಾಪ್ ಆಗ್ಬೋದು, ಟ್ಯಾಬ್ ಆಗ್ಬೋದು, ಇನ್ನಿತರ ನ್ಯೂಟ್ರಿಷನ್ ಕಿಟ್ ಅಂತೇಳಿ ಇವತ್ತು ಕೊಡ್ತಾ ಇದ್ದಾರೆ, ಸ್ಕೂಲ್ ಕಿಟ್ಗಳನ್ನ ಕೊಡ್ತಾ ಇದ್ದಾರೆ. ಇದರಿಂದ ಅವ್ರಿಗೆ ಅದು ಏನು ಒಂದು 2,000 ಬೆಲೆ ಬಾಳುವಂತ ವಸ್ತುವನ್ನ 4,000ಕ್ಕೆ ಖರೀದಿ ಮಾಡಿ ಅವರು ಅವ್ಯವಹಾರ ಮಾಡೋದಕ್ಕೆ, ಹಗರಣ ಮಾಡೋದಕ್ಕೆ ನಿಂತಿದ್ದಾರೆ. ಇದಕ್ಕೆ ನಾವು ಯಾರು ಕೂಡ ಇದಕ್ಕೆ ಬೆಂಬಲವನ್ನ ಕೊಡಲ್ಲ. ಇದನ್ನ ಈ ಕಿಟ್ಗಳನ್ನ ಕೊಡ್ತಕ್ಕಂಥದ್ದನ್ನ ಸಂಘಟನೆ ಸಂಪೂರ್ಣವಾಗಿ ವಿರೋಧ ವ್ಯಕ್ತಪಡಿಸುತ್ತೆ. ಕಾರ್ಮಿಕರಲ್ಲಿ ಒಂದು ಮನವಿ, ದಯವಿಟ್ಟು ನಿಮಗೆ ಶೈಕ್ಷಣಿಕ ಸಹಾಯಧನ ಕೊಡೋವರೆಗೂ ಯಾವುದೇ ರೀತಿಯ ಕಿಟ್ಗಳನ್ನ ನೀವು ಪಡಿಬಾರದು ಅಂತೇಳಿ ಈ ಮೂಲಕ ತಾನು ನಿಮ್ಗೆ ಅರಿವನ್ನ ಮೂಡಿಸ್ತಾ ಇದ್ದೀನಿ. ನನ್ನ ಹೆಸರು ಅಶ್ವಥ್ ಟಿ ಮರಿಗೌಡರು ಅಂತೇಳಿ, ನೆರವು ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕದ ರಾಜ್ಯಾಧ್ಯಕ್ಷರು ಹಾಗೂ ಕಾರ್ಮಿಕ ಸಂಘಟನಾ ಒಕ್ಕೂಟದ ಅಧ್ಯಕ್ಷರು ಕೂಡ. ಹಾಗೆ ಈ ಮೂಲಕ ಇನ್ನೊಂದು ವಿಚಾರವನ್ನ ಹೇಳೋದಕ್ಕೆ ಬಿಡ್ತೀನಿ. ಈಗಾಗಲೇ ಅವ್ಯವಹಾರ ಮಾಡ್ತಾ ಇರ್ತಕ್ಕಂಥ ಏನು ಬಾಗಲಕೋಟೆ ವಿಚಾರ ಹೇಳಿದೆ, ಅದೇ ರೀತಿ ಒಂದು ಬೆಂಗಳೂರಿನಲ್ಲಿ ನಡೀತಕ್ಕಂಥ ಒಂದು ಸರ್ಕಲ್ ವಿಚಾರ ಹೇಳಿದೆ. ಅದ್ರ ಜೊತೆಗೆ ನಾವು ಈಗಾಗಲೇ ಸಿರವಾರ ತಾಲೂಕಿನಲ್ಲಿ ಏನು ಒಂದು ಬೋಗಸ್ ಕಾರ್ಡ್ಗಳನ್ನ ಟೇಕ್ ಆಕ್ಷನ್ ಕಾರ್ಡ್ ಅಂತೇಳಿ ಡೂಪ್ಲಿಕೇಟ್ ಕಾರ್ಡ್ ಅನ್ನ ಕಾರ್ಮಿಕರಿಗೆ ಗೊತ್ತಿಲ್ಲದ ರೀತಿ ನಂಬಿಸಿ ಸುಮಾರು ಒಂದು 4-5 ಕಾರ್ಡ್ಗಳನ್ನ ಕೊಟ್ಟಿರೋದನ್ನ ನಾವು ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಅವ್ರ ಮೇಲೆ ದೂರನ್ನ ಕೂಡ ದಾಖಲಿಸಿದೀವಿ. ಆದ್ರೆ ಯಾವುದೇ ರೀತಿ ಕ್ರಮವನ್ನ ಇದುವರೆಗೂ ಜರುಗಿಸಿಲ್ಲ. ನಾವು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳೋವರೆಗೂ ಒಂದು ಎರಡನೆಯದು ಏನು ವಂಚಿತರಾಗಿದ್ದಾರೆ ಮಹಿಳಾ ಫಲಾನುಭವಿ ಕಾರ್ಮಿಕರು, ಅವ್ರಿಗೆ ಪರಿಹಾರ ಸಿಗೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ ಅಂತೇಳಿ ಈ ಮೂಲಕ ಎಚ್ಚರಿಸ್ತಾ ಇದ್ದೀನಿ.